ಮತ್ತೊಂದು ಪರೀಕ್ಷಾ ವಿವಾದವನ್ನ ಎಳೆದುಕೊಳ್ತಾ ರಾಜ್ಯ ಸರ್ಕಾರ. KPSC ಎಡವಟ್ಟಿನ ಮಧ್ಯೆಯೇ ಮತ್ತೊಂದು ಪರೀಕ್ಷಾ ಗೊಂದಲಗಳು ಕೂಡ ಸೃಷ್ಟಿಯಾಗಿದೆ. ಪಠ್ಯವೇ ಇಲ್ಲದೆ ಪರೀಕ್ಷೆಯನ್ನ ನಡೆಸೋದಕ್ಕೆ ತಯಾರಿಯನ್ನ ನಡೆಸ್ಕೊಳ್ಳಾಗ್ತಾ ಇದೆ ಅನ್ನುವಂತಹ ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ. ರಾಜ್ಯದಲ್ಲಿ ವೀರಶೈವಾಗಮನ ಶಾಸ್ತ್ರ ಕಲಿಯೋದಕ್ಕೆ ವಿದ್ಯಾರ್ಥಿಗಳಿಗೆ ಪಠ್ಯವೇ ಇಲ್ಲ. ವಿದ್ಯಾರ್ಥಿಗಳಿಗೆ ಪಠ್ಯವೇ ಕೊಡದೆ exam ಮಾಡೋದಕ್ಕೆ ತಯಾರಿಯನ್ನ ಕೂಡ ನಡೆಸ್ಕೊಳ್ತಾ ಇದೆ ಇಲಾಖೆ. ವೀರಶೈವ ಆಗಮ ಶಾಸ್ತ್ರ ಹಾಗೂ ವೇದಗಳನ್ನ ಕಲಿತಾ ಇರುವಂತಹ ವಿದ್ಯಾರ್ಥಿಗಳು ಹಲವು ವರ್ಷಗಳಿಂದ ಪಠ್ಯವೇ ಇಲ್ಲದೆ ಪರೀಕ್ಷೆಯನ್ನ ನಡೆಸ್ತಾ ಇದೆ ಮುಜರಾಯಿ ಇಲಾಖೆ. ಮುಜರಾಯಿ ಇಲಾಖೆಗೆ ಹಲವು ಬಾರಿ ಮನವಿಯನ್ನ ಕೂಡ ಮಾಡ್ಕೊಂಡಿದ್ದಾರೆ ವಿದ್ಯಾರ್ಥಿಗಳು, ಪಠ್ಯ ಪುಸ್ತಕವನ್ನ ನೀಡಿ ಅಂತ ಹೇಳಿ ಸಚಿವರಿಗೂ ಕೂಡ ಮನವಿಯನ್ನ ಮಾಡ್ಕೊಂಡಿದ್ದಾರೆ ವಿದ್ಯಾರ್ಥಿಗಳು. ಆದ್ರೆ ಇಲ್ಲಿಯವರೆಗೂ ಕೂಡ ತಲೆ ಕೆಡಿಸ್ಕೊಂಡಿಲ್ಲ ಇಲಾಖೆ. ಇತ್ತೀಚೆಗಷ್ಟೇ ವಿಧಾನಸೌಧ ಚಲೋ ಕೂಡ ನಡೆಸಿ ಬೇಡಿಕೆಯನ್ನ ಕೂಡ ಮುಂದೆ ಇಟ್ಟಿದ್ದಂತಹ ವೀರಶೈವ ಲಿಂಗಾಯತ ಅರ್ಚಕ ಮತ್ತೆ ಪುರೋಹಿತ ಆಗಮಿಕ ಹಾಗೂ ವೇದ ಆಗಮ ವಿದ್ಯಾರ್ಥಿಗಳು ಮನವಿ ಮಾಡಿಕೊಂಡಿದ್ರು. ಆದ್ರೆ ಮುಜರಾಯಿ ಇಲಾಖೆಯಿಂದ ವಿದ್ಯಾರ್ಥಿಗಳ ಬೇಡಿಕೆಗೆ ಕಡೆಗಣನೆ ಮಾಡಲಾಗಿದೆ. ರಾಜ್ಯಾದ್ಯಂತ ವೀರಶೈವ ಆಗಮಶಾಸ್ತ್ರ ಕಲಿತಾ ಇರುವಂತಹ 2000ಕ್ಕೂ ಅಧಿಕ ವಿದ್ಯಾರ್ಥಿಗಳಿಗೆ ಇದೀಗ ಅನ್ಯಾಯ ಆಗ್ತಾ ಇದೆ. ಆಗಮಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಪ್ರತಿ ವರ್ಷ 7 ಆಗಮಗಳ ಪರೀಕ್ಷೆ ನಡೆಸುವಂತಹ ಇಲಾಖೆ ನಿನ್ನೆಯಿಂದ ಆರಂಭವಾಗಿರುವಂತಹ ಈ ಒಂದು ಪರೀಕ್ಷೆ ಅಂದ್ರೆ ವೀರಶೈವ ಆಗಮ ಶಾಸ್ತ್ರ ಪರೀಕ್ಷೆಯಲ್ಲಿ ವಿದ್ಯಾರ್ಥಿಗಳಿಂದ ಇದೀಗ ಆಕ್ರೋಶಗಳು ಕೂಡ ವ್ಯಕ್ತವಾಗ್ತಾ ಇದೆ. ಪಠ್ಯಪುಸ್ತಕವನ್ನೇ ಕೊಡದೆ ಪರೀಕ್ಷೆಯನ್ನ ಬರೀರಿ ಅಂತಂದ್ರೆ ಹೇಗ್ ಸಾಧ್ಯ ಅಂತ ಹೇಳಿ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ ವಿದ್ಯಾರ್ಥಿಗಳು. ಪ್ರಶ್ನೆ ಪತ್ರಿಕೆಯಲ್ಲಿ ಅನ್ಯ ಧರ್ಮದ ಪ್ರಶ್ನೆಗಳನ್ನ ಕೂಡ ಕೇಳಲಾಗಿದೆ. ಇದನ್ನ ಹೇಗ್ ಬರೆಯೋದಕ್ಕೆ ಸಾಧ್ಯ? ನಮ್ಮ ಧರ್ಮದ ಪ್ರಶ್ನೆಗಳನ್ನ ಕೂಡ ಕೊಟ್ರೆ ನಾವು ಬರಿತೀವಿ, ಮತ್ತೆ ಪಠ್ಯಪುಸ್ತಕವನ್ನೇ ಕೊಟ್ಟಿಲ್ಲ ಅಂತಂದ್ರೆ ನಾವು ಪರೀಕ್ಷೆಯನ್ನ ಹೇಗ್ ಬರೆಯೋದಕ್ಕೆ ಸಾಧ್ಯ? ವೀರಶೈವ ಆಗಮದ ಬಗ್ಗೆ ಇದೀಗ ಪ್ರಶ್ನೆಗಳೇ ಇಲ್ಲದೆ ನಾವು ಹೇಗೆ ಉತ್ತರವನ್ನ ಬರಿಬೇಕು? ಪ್ರಶ್ನೆ ಇದ್ರೆ ತಾನೇ ನಾವು ಉತ್ತರವನ್ನ ಬರೆಯೋದಕ್ಕೆ ಸಾಧ್ಯ. ಪ್ರಶ್ನೆ ಬರ್ಬೇಕು ಅಂತಂದ್ರೆ ಪಠ್ಯಪುಸ್ತಕ ಬೇಕು. ಪಠ್ಯಪುಸ್ತಕದಲ್ಲಿ ನಾವು ಏನ್ ಓದಿರ್ತೀವೋ ಅದೇ ಪರೀಕ್ಷೆಗೆ ಬರತ್ತೆ. ಆದರೂ ಕೂಡ ಪಠ್ಯಪುಸ್ತಕವನ್ನ ಕೊಟ್ಟಿಲ್ಲ ಅಂತ ಹೇಳಿ ಇದೀಗ ಆಕ್ರೋಶಗಳು ಕೂಡ ವ್ಯಕ್ತವಾಗ್ತಾ ಇದೆ. ವಿದ್ಯಾರ್ಥಿಗಳು ಎಷ್ಟೇ ಬಾರಿ ಮನವಿ ಮಾಡಿಕೊಂಡ್ರು ಯಾವುದೇ ಪ್ರಯೋಜನ ಆಗಿಲ್ಲ. ಎಷ್ಟೊತ್ತು ನೀವು ನೋಡಿದ್ದು guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.